ಆತಾರಿತ್ತೆ. ಒವ್ವೇ ಫಂಕ್ಷನ್ ಪೋಣದಲ್ಲೆಲ್ಲ ಮಸ್ತ್ ಕಾಮಿಡಿ ಮಲ್ಪೇರು, ಮಾತೆರೆಲ್ಲ ಎಡ್ಡೆಡು ಗೊಬ್ಬವೇರು. ನನಾತ್ ಗೊಬ್ಬವನು ಯೋಗ ಬರಡಿ ನಮ್ಮ ಮಲ್ಲ ಮಲ್ಲ ಹಾಸ್ಯ ಕಲಾವಿದೆ ಆದ ಮೇರೆಲ್ಲ ಎಂದು ಹಾರೈಸ್ತವೆ. ವೇದವ್ಯಾಸ ಕಾಮತ್ ಇಂಕ್ ಬಾರಿ ಇಷ್ಟದಾರ್ ಪಂಡೆ ಎಂಗ್ಲು ಒಂಜಿ ಆರ್ನೊಟ್ಟಿಗೆ ಒಂಜಿ ಫಿಲ್ಮ್ಡ್ ಆ್ಯಕ್ಟ್ ಮಲ್ಪನಲ್ಲ ಯೋಗ ತಿಕ್ಕಿದುಂಡು. ಯಾನಲ್ಲ ಒಂಜಿ ನಾಲೈನ್ ಟೇಕ್ಗೆ ತೊಂಡ್ಲ ಆರು ಒನ್ ಟೇಕ್ಡ್ ಓಕೆ ಆತೇರು, ಆತ್ಮಲ್ಲ ಆರ್ಟಿಸ್ಟ್ ಆರು. ಒಂಜಿ ಮುರನಿ ಮುರನಿ ರಿಲೀಸ್ ಆಪಿನ ಯೋಗಲ ಬೈದಂಡು ಐದು ಎಂತ ಲೋಕವಯ್ಯ ಒಂದೆ ಆರು ಬಿಸಿಲ ಇತ್ತೇರು, ಅಂಚನೆ ಒನ್ ಟೇಕ್ಡ್ ಓಕೆಲ್ಲ ಆತನು ಆತ ಬಿಸಿ ಇತ್ತೇರು. ನವನೀಶ್ ಶೆಟ್ರೆಲ್ಲ ಎಂಗ್ಲು ಪೂರ ಎಂಗ್ಲು ಒಟ್ಟು ಆರ್ನ ಆರ್ನೊಟ್ಟಿಗೆಲ್ಲ ಒಂಜಿ ಒಂಜಿ ಶೇರ್ ಮಲ್ಪುನಂಚಿನ ಒಂಜಿ ಯೋಗ ತಿಕ್ಕಿದ್ದೀನಿ. ಅಂಚನೆ ಕೆ ಕೆ ಪೇಜಾವರ್ ಸರ್ ಆರ್ ಬರೀತಿನ ಸ್ಕ್ರಿಪ್ಟ್ ಹಿಂಗೆ ಆಕ್ಟ್ ಮಲ್ಪರೆ ಯೋಗ ತಿಕ್ಕಿದ್ದೀನಿ. ಮಾತ್ರ ನಮ್ಮಕ್ಲೇ ಉಲ್ಲೇರು, ಮಸ್ತ್ ಖುಷಿ ಆವೊಂದುಂಡು. ಪಿಲಿ ಪರ್ಬ ಈತ ಚೌತಿ ಆವಡು, ಅಷ್ಟಮಿ ಆವಡು, ನವರಾತ್ರಿ ಆವಡು, ಅಂಚಿನ ಒಂಜಿ ಪರ್ಬದ ಲೆಕ್ಕ ಇತ್ತ ಒಂದು ಮೆರೆ ಒಂದುಂಡು. ಈ ಪಿಲಿ ನಲಿಕೆ ಆವಡು, ಪಿಲಿ ಪರ್ಬ ಆವಡು, ಬೇತೆ ಬೇತೆ ವಿಧತ ಬೇತೆ ಬೇತೆ ಪುದರ್ ಬೇತೆ ಬೇತೆ ಉಪ್ಪು ಅಂಡ ನಮ್ಮ ಸಂಸ್ಕೃತಿದ ಒಂಜಿ ಭಾಗವಾದ ಉಂಡು. ನಮಕೊಂಜಿ ಪ ಪನ್ನುಂಡ್ರ ಒಂಜಿ ಪೆರ್ಮೆ ಒಂದುಂಡು. ಓಲು ಪೋಂಡಲ ನಮ್ಮಲ್ಪ ಪಿಲಿಕುಲುಲ್ಲ ಬೇತೆ ಒಲ್ಲ ಪಿಲಿಕುಲಿಜ್ಜ ಇತ್ತ ಮಾತ್ರೆ ಎಲ್ಲ ತೂದು ಆರು ಮಲ್ಲ ಪಿಲಿ ಇಂದ್ ಪನೊಂದುಲ್ಲೇರು. ಯಾನೆಲ್ಲ ಪಲ್ಲ ಪಿಲಿ ಪನೊಂದುಲ್ಲೇರು, ಯಾನ್ ಖಾಲಿ ಪರಂಕುನು ಮಾತ್ರ ಬೊಕ್ಕದಲ್ಲ ಆಪುಜಿ ನಡ್ದು. Thank you ವಿಡೆ ಲೈದಿನಿಕ್. ನನಾತ್ ಈ ಒಂಜಿ ನಮ್ಮ ಸಂಸ್ಕೃತಿ ನನಾತ್ ಒರಿಯಾಡು ಒರಿಯೋಡು ನಮ್ಮ ದಲ ಫೋರ್ಸ್ ಮಲ್ಪೊಡೊಂದಿಜ್ಜ, ಒರಿಯೊಂದು ಪೋಪುಂಡು. ಇಂದುಲ ಒಂಜಿ ಮಲ್ಲ ಪರ್ಬಾದ ಮೆರೆ ಒಂದುಂಡು. ನನಾತ್ ಜವನಿಯರಿಗೆ ಮಾತ್ರೆಗ್ಲ ಪಾಟ್ ಮಲ್ಪನಂಚ ಯೋಗ ತಿಕ್ಕಾಡು ಮಲ್ಲ ವೇದಿಕೆ ಅಡಿತ ಅವಕಾಶ ತಿಕ್ಕೊಂದಿತ್ತು. ದುಂಬುಪುರ ನಮ್ಮ ಇಲ್ಲ ಇಲ್ಲದ ಇಲ್ಲ ಇಲ್ಲಾಗ ಬರೋಂದಿತ್ತು, ನಾವೇನು ಮಾತ್ರ ತುಪ್ಪನ ಯೋಗ ಇತ್ತು. ಇತ್ತೆ ಮಲ್ಲ ಮಟ್ಟಗೆ ಏರೊಂದುಂಡು, ಸ್ಪರ್ಧೆ ಒಂದುಂಡು, ಅವು ಆರೋಗ್ಯಕರವಾಯಿನ ಸ್ಪರ್ಧೆ ಆವಡೆ. ಮಸ್ತ್ ಅಕ್ಲಕ್ಲೆನ ಸ್ವಂತಿಗೆಡು ಬೇತೆ ಬೇತೆ ಸ್ಟೆಪ್ ಪೂರ ಪಾಡೊಂದುಲ್ಲೇರು. ಅವು ಸ್ಪರ್ಧೆ ನನಗೆ ಅವು ಬರ್ಪಿನ ಒಂಜಿ ಸ್ವಾಭಾವಿಕ. ಅವಲ ಒಂಚೂರು ಜಾಗ್ರತೆ ಅವಲ ಒಂಜಿ ಇತ್ಪುನ ಎಡ್ಡೆ ಅಂದ್ ಎನ್ನ ಒಂಜಿ ಇಂಕೆ ತೂನಗ ಪೋಡಿಗೆ ಆಪುಂಡು ಕೆಲವು ಪೂರ ಪಿಲಿನಲ್ಲಿ ಕೆಲ್ ತೂನಗ ಎಡ್ಡೆ ಆವಡೆ. ನನಾತ್ ಈ ಒಂಜಿ ವೇದಿಕೆ ಮಲ್ಲ ಮಲ್ಲ ಕಾರ್ಯಕ್ರಮ ಆಪಲೇಕ ಆವಡೆ. ವೇದವ್ಯಾಸ ಕಾಮತೇರ್ ನನಾತ್ ಮಲ್ಲ ಮಲ್ಲ ಮಟ್ಟಡ್ ಸಮಾಜ ಸೇವೆ ಮಲ್ಪಲೇಕ ಆ ದೇವರ ನಂಬಿನ ದೈವ ದೇವರ ನಮ್ಮ ನಂಬಿನ ದೈವ ದೇವರನ ಆಶೀರ್ವಾದ ಉಪ್ಪಡ ಬಂದಕ್ಕೆ ಏನಂದಿಲ್ಲ. ಇಡಲೈದಿನಿಗ್ thank you, thank you Jagganna special ಯಾದು. Thank you so much.
ಅಂಚ.